ಬೆಂಗಳೂರಿನಲ್ಲಿ ಬಾಂಬ್ ಬ್ಲಾಸ್ಟ್, ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆಗೆ ಖಂಡಿಸಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪ್ರಕರಣದ ಆರೋಪಿಗಳನ್ನು ಈ ಕೂಡಲೇ ಬಂಧಿಸಬೇಕು, ರಾಜ್ಯದಲ್ಲಿ ಭಯೋತ್ಪಾದಕ ಕೃತ್ಯ ನಡೆಯದಂತೆ ಕ್ರಮ ಕೈಗೊಳ್ಳಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಡಾ ಇಂದ್ರೇಶ್ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಿದರು.
ಭಯೋತ್ಪಾದಕರ ಬಗ್ಗೆ ಮೃದು ಧೋರಣೆ ತೋರುತ್ತಿರುವ ಸಿದ್ದರಾಮಯ್ಯಗೆ, ಸರ್ಕಾರಕ್ಕೆ, ದೇಶ ವಿರೋಧಿ ಪ್ರಿಯಾಂಕ್ ಖರ್ಗೆಗೆ.
ಇವತ್ತು ಭಯೋತ್ಪಾದನಾ ಹೋರಾಟ ಸಮಿತಿಯ ವತಿಯಿಂದ ಮಂಡ್ಯ ಜಿಲ್ಲೆಯ ಎಲ್ಲ ಹಿಂದೂ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರದ ಒಂದು ಹಿಂದೂ ವಿರೋಧಿಯ ನೀತಿಯನ್ನು ಖಂಡಿಸಿ ಇವತ್ತು ನಾವು ಜಿಲ್ಲಾಧಿಕಾರಿ ಅವ್ರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಸರ್ಕಾರ ಬಂದ ಮೇಲೆ ಬರೀ ರೈತ ವಿರೋಧಿ ಅಥವಾ ದಲಿತ ವಿರೋಧಿ ಅಥವಾ ಜನ ವಿರೋಧಿ ನೀತಿ ಅನುಸರಿಸ್ತಾ ಇಲ್ಲ, ಅದ್ರ ಜೊತೆಗೆ ಹಿಂದೂ ವಿರೋಧಿ ನೀತಿಗಳನ್ನು ಅನುಸರಿಸ್ತಾ ಇದೆ. ಈ ಸರ್ಕಾರ ಬಂದು 10 ತಿಂಗಳಾಗಿಲ್ಲ, ಏನು ಬ್ರ್ಯಾಂಡ್ ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಬಾಯ್ ಬಡ್ಕೋತಾ ಇದ್ರು ಈ ಸರ್ಕಾರ. ಈಗ ಅದೇ ಬ್ರ್ಯಾಂಡ್ ಬೆಂಗಳೂರು ಬದಲು ಬಾಂಬ್ ಬೆಂಗಳೂರನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ತಾವೆಲ್ಲ ನೋಡ್ಬೋದು, ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆ ಸಮಯದಲ್ಲಿ ಆ ರಾಮೇಶ್ವರಂ ಕೆಫೆನಲ್ಲಿ ಕಟ್ಟಿದ್ದಂಥ ಒಂದು ಬಂಟಿಂಗ್ಸ್ಗಳಾಗ್ಬೋದು, ಕೇಸರಿ ಬಂಟಿಂಗ್ಸು, ಅಥವಾ ಅದರಲ್ಲಿ ಇರೋಂಥ ರಾಮನ ಹೆಸರಾಗ್ಬೋದು. ಆ ಉಗ್ರ ಮನಸ್ಥಿತಿಗಳು ಯಾವ ಮಟ್ಟಕ್ಕೆ ನೀಚ ಯೋಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಲ್ಲಿ ಒಂದು ಊಟ ಮಾಡೋ ಅಂಥ ತಿಂಡಿ ತಿನ್ನೋ ಅಂಥ ಸ್ಥಳದಲ್ಲಿ ಬಂದು ಬಾಂಬ್ ಇಟ್ಟು ಹೋಗ್ತಾರೆ ಅಂದರೆ ಇವರು ಯಾವ ಮಟ್ಟಕ್ಕೆ ಬೇಕಾದ್ರೂ ಕೆಳಮಟ್ಟಕ್ಕೆ ಇಳೀತಾರೆ. ಈ ಕಾಂಗ್ರೆಸ್ ಸರ್ಕಾರದಿಂದ ನಾವೇನೂ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಪ್ಪ ಅಂದರೆ, ಪ್ರಜಾಪ್ರಭುತ್ವದ ದೇವಾಲಯದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿರೋದನ್ನೇ ಸಮರ್ಥನೆ ಮಾಡ್ಕೊಂಡು ಒಂದು ವಾರ FSL ವರದಿನ ಕಾದು ಅವ್ರನ್ನ ಅರೆಸ್ಟ್ ಮಾಡೋದಕ್ಕೂ ಹಿಂದೆ ಮುಂದೆ ನೋಡಿದಂಥ ಹಿಂದೂ ವಿರೋಧಿ ಸರ್ಕಾರ ಯಾವ್ದಾದ್ರು ಇದ್ದರೆ ಇದು ಕಾಂಗ್ರೆಸ್ ಸರ್ಕಾರ. ಇವತ್ತು ಆ FSL ವರದಿನ ಬಹಿರಂಗಪಡಿಸ್ತಂತೆ ಅವ್ರು ಅರೆಸ್ಟ್ ಮಾಡೋದಕ್ಕೆ ಹಿಂದೆ ಮುಂದೆ ನೋಡಿ ಯಾವ ಮಟ್ಟಕ್ಕೆ ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಈ ಕಾಂಗ್ರೆಸ್ ಸರ್ಕಾರ ಅಂದರೆ, ನಮ್ಮ ಒಬ್ಬರು ಕಾರ್ಯಕರ್ತರು ರವಿ ಅನ್ನೋರನ್ನ 1.5 ವರ್ಷದ ಹಿಂದೆ ನಾವು ಮಾಡ್ತಾ ಇದ್ದಂಥ ಪಾಕಿಸ್ತಾನದ ವಿರುದ್ಧದ ಪ್ರತಿಭಟನೆಯಲ್ಲಿ ನಾವು ಮಂಡ್ಯ ಜಿಲ್ಲೆಯಲ್ಲಿ ಜಿಂದಾಬಾದು, ಮುರ್ದಾಬಾದು, ಹಿಂದಿ, ಇಂಗ್ಲೀಷು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ. ಅದರಲ್ಲೂ ಸಾಮಾನ್ಯವಾಗಿ ಒಬ್ಬ ರೈತನ ಮಗ ಇವತ್ತು ಅಲ್ಲಿ ಮುರ್ದಾಬಾದ್ ಜಿಂದಾಬಾದ್ ಅಂತ ಗೊತ್ತಿಲ್ಲದಂತೆ ನಾವು ಪ್ರತಿಭಟನೆ ಕೂಗ್ತಾ ಇದ್ದಿದ್ದೇ ಪಾಕಿಸ್ತಾನದ ವಿರುದ್ಧ. ಆ ಬಾಯಿ ತಪ್ಪಿ ಹೇಳಿರೋಂಥ ಒಂದು ಘಟನೆಯನ್ನು ಯಾವ ಮಟ್ಟಕ್ಕೆ ದ್ವೇಷದ ರಾಜಕಾರಣಕ್ಕೆ ಉಪಯೋಗಿಸ್ಕೊತಾ ಇದೆ ಕಾಂಗ್ರೆಸ್ ಅಂತ ಹೇಳೋದಕ್ಕೆ ಅದೊಂದು ಸ್ಪಷ್ಟ ನಿದರ್ಶನ. ಇನ್ನು ಮುಂದೆ ಈ ರೀತಿ ತಾನು ಮಾಡಿದ ತಪ್ಪುಗಳನ್ನ ಎಲ್ಲನೂ ಸಮರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ಯಾವುದೋ ಹಳೆ ಕೇಸನ್ನು ಪುನಃ ಮರು ಓಪನ್ ಮಾಡಿಸಿ ಈ ಥರ ಅರೆಸ್ಟ್ ಮಾಡೋದಿದೆಯಲ್ಲ, ಇದು ದ್ವೇಷದ ರಾಜಕಾರಣ. ಇಡೀ ಬೆಂಗಳೂರಲ್ಲ, ಇಡೀ ಇವತ್ತು ನಮ್ಮ ಕರ್ನಾಟಕ ದೇಶದಲ್ಲೇ ಭಯವನ್ನು ಉತ್ಪಾದನೆ ಮಾಡ್ತಾ ಇರೋಂಥ ಯಾವ್ದಾದ್ರು ಸರ್ಕಾರ ಇದ್ದರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತೀವಿ. ಇವತ್ತಿಡೀ ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಹಿಂದೂಪರ ಕಾರ್ಯಕರ್ತರು ಈ ಭಯೋತ್ಪಾದನೆಯ ಕುಮ್ಮಕ್ಕು ಕೊಡ್ತಾ ಇರೋಂಥ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಖಂಡಿಸಿ ಇವತ್ತು ನಾವೆಲ್ಲರೂ ಜಿಲ್ಲಾಧಿಕಾರಿ ಕಚೇರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಇನ್ನು ಮುಂದೆ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೆಲ್ಲ ಎಚ್ಚರಿಕೆ ಕೊಡ್ತೀವಿ, ಹಿಂದೂ ವಿರೋಧಿ ನೀತಿಯನ್ನು ಬಿಟ್ಟು ಜನಪರವಾದ ಅಭಿವೃದ್ಧಿ ಪರವಾದ ಕೆಲಸ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಳ್ತೀವಿ.